ಪುಷ್ಕರ್ ರಾಜರ್. ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೀನಿ.
ಎಸ್ಸೆ ಬರಿ, ಎಸ್ಸೆ ಬರಿ, ಬಾ ಬಾಯಿ ಕಡೆ ಎಸ್ಸೆ ಬರಿ ಓದು. ಯಾವತ್ತು ಅಷ್ಟೇ ಕೆಲವೊಂದು ಗೇಮ್ ಆಡಬೇಕಾದ್ರೆ ನಮ್ಮ ಕಡೆ ನಾವು ಯಾವತ್ತು ಫಸ್ಟು ಡಾಗ್ಸ್ನ ಬಿಡ್ತೀವಿ. ಹಾಯ್ ಹಲೋ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ Talented kalavida ಎ ಕೆ ಪ್ರಶಾಂತ್ ಮಾಡುವ ನಮಸ್ಕಾರಗಳು. ಸೊ ನೀವೆಲ್ಲರೂ ತುಂಬ ಗ್ಯಾಪ್ ಆದ ನಂತರ ನನ್ನ ವ್ಲಾಗ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಸ್, ನಾನು ಪ್ರತಿ ಸತಿ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೆ ಅಥವಾ ಮಧ್ಯದಿಂದ ಸ್ಟಾರ್ಟ್ ಮಾಡ್ತಿದ್ದೆ. ಈ ಸತಿ ಆ ಜಾಗದಿಂದನೇ ಸ್ಟಾರ್ಟ್ ಮಾಡುವಂಥ ಹವ್ಯಾಸನ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೌದು, ಈಗ ನಾನಿದ್ದೀನಿ ಮಂಡ್ಯದಲ್ಲಿರುವ ಆರ್ ಜಿ ರೆಸಾರ್ಟ್. ಸೊ ದಯವಿಟ್ಟು ಹಿಂದೆ ನೋಡ್ಬೋದು, ಆರ್ ಜಿ ರೆಸಾರ್ಟಲ್ಲಿದ್ದೀನಿ. ಆ್ಯಂಡ್ ಖಂಡಿತವಾಗ್ಲೂ ಈ ರೆಸಾರ್ಟ್ ಬಂದ್ಬಿಟ್ಟು ನಮ್ಮ ರಾಜಾರಾಣಿ ಫೇಮ್ನ ಅಕ್ಷತಾ ಹಾಗೂ ರಜತ್ ಅವ್ರದ್ದು ರೆಸಾರ್ಟು. ನಿಜವಾಗ್ಲೂ ಅಕ್ಷತಾ ಅವರು ನಮ್ಮನ್ನ ಇನ್ವೈಟ್ ಮಾಡಿದಾಗ ಈ ರೆಸಾರ್ಟ್ಗೆ ಮಾಡಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ತಕ್ಷಣ ಬಂದೇ ಬರ್ತೀನಿ, ನೀವೇನು ತಲೆ ಕೆಡ್ಸ್ಕೊಂಬೇಡಿ ಅಂತ ಅಂದಾಗ ಇಲ್ಲಿ ಎಂಟ್ರಿ ಕೊಟ್ವಿ. ಆ್ಯಂಡ್ ಎಸ್, ಈಗ ಒಳಗಡೆ ಹೋಗಿ ಹೇಗಿದೆ ರೆಸಾರ್ಟು, ಏನೇನು ಆ್ಯಕ್ಟಿವಿಟೀಸ್ ಇದೆ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಗೆ ಗೊತ್ತಲ್ಲ, ನನ್ನ ವ್ಲಾಗಲ್ಲಿ ಮಜಾ ಮಸ್ತಿ ಇಲ್ಲ ಅಂದರೆ ವ್ಲಾಗ್ಗೆ ಮಾಡಲ್ಲಮ್ಮ ನಮ್ಮ. ಸೊ ಈಗ ಒಳಗಡೆ ಹೋಗ್ತಾಯಿದ್ದೀವಿ, ಒಳಗಡೆ ಹೋಗಿ ಆ್ಯಂಬಿಯನ್ಸ್ ತೋರಿಸ್ತೀನಿ, ಜಾಗ ತೋರಿಸ್ತೀನಿ, ಹೇಗಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ಫ್ರ್ಯಾಂಕಿಗೆ ಒಪಿನಿಯನ್ನು ಕೊಡ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಮಣ್ಣು ಮಸಿನೂ ಅಲ್ಲ. I am just enjoying with my family. So ಯಾರ್ಯಾರು ಬಂದಿದ್ದಾರೆ ಅಂತಲೂ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ. So let's go.
ಎಂಟ್ರಿಲೇ ಎಷ್ಟು ಲಕ್ಸುರಿ ಇದೆ. ಇದೊಂದು ವಿಲ್ಲಾ ಅಂತಲೇ ಹೇಳ್ಬೋದು. ಇಲ್ಲಿ ದೊಡ್ಡ ಫ್ಯಾಮಿಲಿ ಬಂದಾಗ four B H K villa. So ಸಕ್ಕತ್ತಾಗಿದೆ, ನೋಡ್ಬೋದು ನೀವು ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಔಟ್ಡೋರ್ ಲುಕ್ ಅಂತೂ ನೆಕ್ಸ್ಟ್ ಲೆವೆಲು. ಒಳಗಡೆ ಹೋಗೋಣ ಬನ್ನಿ. ನಾನು ಆಗಲೇ ಹೇಳಿದ್ದೆ ಎಂಟ್ರಿ ಅಂತೂ ಸಖತ್ತಾಗಿರುತ್ತೆ ಅಂತ, because ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ ಅಂದರೆ ಯಪ್ಪ, ನೋಡೋಕ್ಕೆ ಎರಡು ಕಣ್ಣು ಸಾಲದು. Four B H K house ಅಂತ ನಾನು ಆಲ್ರೆಡಿ ಹೇಳ್ದಂಗೆ ಲಾಬಿ ಅಂತೂ ಸಖತ್ತಾಗಿದೆ. ಸೊ ಒಂದೊಂದು ರೂಮ್ ಒಂದಕ್ಕಿಂತ ಒಂದು ಸೂಪರಾಗಿತ್ತು. ಆ್ಯಂಡ್ ಎಸ್, ರೂಮ್ ರೌಂಡಪ್ ನೋಡಿ, ವಾಶ್ರೂಮ್ಸ್ ಎಲ್ಲನೂ ತುಂಬ ಕ್ಲೀನಾಗಿತ್ತು ಆ್ಯಂಡ್ ಲಕ್ಸುರಿ ಆಗೂ ಇತ್ತು. ಆ್ಯಂಡ್ ನೋಡ್ಬೋದು ಇಲ್ಲಿ ನಮ್ಮ ಗಣೇಶ. ಆ್ಯಂಡ್ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗೆ ಡೈನಿಂಗ್ ಟೇಬಲ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮನೆ ಮಂದಿ ಎಲ್ಲ ಕೂತ್ಕೊಂಡು ಹದ್ ಹತ್ತು ಹತ್ತಿಂದ ಹದಿನೈದು ಜನ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. And this is balcony. And ಮುಂದೆ ಹಾಗೆ ನೋಡ್ತಾ ಹೋದರೆ ನಮಗೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇನ್ನೊಂದು ಪ್ರಪಂಚ ಕಾಣುತ್ತೆ. ಏನಪ್ಪ ಅಂದರೆ ಒಳ್ಳೆ ಲೈಟಿಂಗು ಆ್ಯಂಡ್ ಕೂತ್ಕೊಳ್ಳೋದಕ್ಕೆ ಜೋಗಾಲಿ ಕೂಡ ಇದೆ. ಆ್ಯಂಡ್ ನಿಮಗೆ ತ್ರೀ ಸೈಡ್ಸ್ ಬಾಲ್ಕನಿ ಇದೆ. ಸೊ ಆ ಕಡೆ ಈ ಕಡೆ ಮೂರೊತ್ತು ಬಾಲ್ಕನಿ ಇದೆ, ಸಖತ್ ಮಜಾ ಇದೆ.
Here ಹಾಗೆ ಇರಲಿ ಬಿಡು. So and here comes the bar setup. Actually ನಾವು ಎಣ್ಣೆ ಹೊಡೆಯಲ್ಲ, ಬಟ್ ಆದರೂ ಬಾರ್ ಸೆಟಪ್ ಅನ್ನೋದು ಇರಲೇಬೇಕಲ್ಲ. ನಿಜವಾಗ್ಲೂ ಎಷ್ಟೊಂದು ರೆಸಾರ್ಟ್ಗಳಲ್ಲಿ ಸೆಟಪ್ಗಳಿರಲ್ಲ, ಬಟ್ ಇಲ್ಲಿ ಬಾರ್ ಸೆಟಪ್ ಇದೆ. Please go watch bar setup. ಆದರೆ ಎಣ್ಣೆ ಇಲ್ಲ, ಎಣ್ಣೆ ನಾವೇ ತರ್ಸ್ಕೋಬೇಕು ಸಪ್ರೇಟಾಗಿ. ಎಣ್ಣೆ ಫ್ರೀ ಕೊಡ್ತಾರೆ ಅನ್ಕೋಬಿಡಿ. ಸೊ ಹೂ.
ಇದು ಯಾವ ಜಾಗ ಅಂತಿದ್ರಾ? ಸಿ, ನೀವೆಲ್ಲ ಒಂದು ದೊಡ್ಡ ಫ್ಯಾಮಿಲಿ ಆಗಿದ್ರೆ, ನೀವು ಎಲ್ಲ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಕಳಿಬೇಕು ಅಂತಿದ್ರೆ ಈ ಜಾಗಕ್ಕೆ ಬರಬೇಕು. ಯಾಕೆ ಅಂತ ಹೇಳ್ತೀರಾ? ಒಂದು ಇಪ್ಪತ್ತ್ಮೂರು ಜನ ಇರ್ತೀರಾ, ಅವ್ರುಗಳಿಗೆ ಸ್ಪೇಸ್ ಅಂತಂದರೆ ರೂಮ್ಗಳಲ್ಲಿ ನಿಮ್ಗೆ ಸಿಗಲ್ಲ. ಬಟ್ ಇವರು ನಿಮಗೆ ಸಪ್ರೇಟ್ ಅದಕ್ಕೆ ಸಪ್ರೇಟಾಗಿ ಫ್ಯಾಮಿಲಿ ಜೊತೆಗೆ ಟೈಮ್ ಕಳೆಯೋದಕ್ಕೆ ಅಂತ ನೀಟಾಗಿ ಇಲ್ಲಿ ಸೆಟ್ ಮಾಡಿದ್ದಾರೆ. ವಿತ್ ಹಾಸಿಗೆ ಹಾಕಿ ಎಲ್ಲ ಕೂತ್ಕೊತಾರೆ. ದಂಶರಾತು, ಗೇಮ್ಸು, ಆಮೇಲೆ ಸಿಂಗಿಂಗು, ಆಹಾ ಇನ್ನು ಅಂತಾಕ್ಷರಿ, ಈ ಥರದ್ದು ಎಲ್ಲ ಗೇಮ್ಗಳನ್ನ ಆಡೋದಕ್ಕೆ ಇಷ್ಟು ದೊಡ್ಡ ಜಾಗ. ಅಕಸ್ಮಾತ್ ಗೇಮ್ ಆಡಲಿಲ್ವಾ, ಜಾಗ ಸಾಲಿಲ್ವಾ, ಡಾಮಿಟ್ರಿ ಥರ ಒಂದು ಇಪ್ಪತ್ತು ಜನ ಆರಾಮಾಗಿ ಹಿಂಗೆ ಹಿಂಗೆ ಓಡಾಡ್ಕೊಂಡು ಮಲ್ಕೋಬೋದು. ಸೊ ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೀನಿ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆ್ಯಂಡ್ ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಕಣ, ನಿಜ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ ಹೇಗಿದೆ ಡಾಮಿಟ್ರಿ ಅಂತ ನೋಡಲೇಬೇಕಲ್ಲ. ಬಾಲ್ಕನಿ, ಸೊ ಬಾಲ್ಕನಿ ಕೂಡ ತೋರಿಸ್ತೀವಿ. So balcony is ready. Balcony already ಒಬ್ಬ ಫ್ಯಾಲ್ಕನಿ ನನ್ನ ಮಗ ಇದ್ದಾನೆ. ಸೊ ನಮ್ಮ ಅನೂಪ ಮಚ್ಚ, ಹೆಂಗನ್ಸು ಮಚ್ಚ ಮನೆ?
ಹಾಯ್ ಮಗ, ಸೂಪರ್ ವಿಲ್ಲಾ. ಇಷ್ಟು ಆಕ್ಚುಲಿ ತುಂಬಾ ದೊಡ್ಡ ಸ್ಪೇಷಿಯಸ್ ವಿಲ್ಲಾ.
ಹ್ಞೂ
ಫಸ್ಟ್ ಥಿಂಗ್ ಇವರು ಕಂಗ್ರ್ಯಾಚುಲೇಟ್ ಮಾಡ್ಬೇಕಂದ್ರೆ ಅಕ್ಷತಾ ಅಂಡ್ ಅವ್ರ ಹಸ್ಬೆಂಡ್ಗೆ, because super hospitality.
ರಜತ್ ಅವರು, ಹೌದು. ಹ್ಞೂ ಹೌದು.
ಎಂಟ್ರಿಂದ ಬಂದು ಅವರೇ ನಮ್ಮನ್ನು ಬಂದು ಎಲ್ಲ ತೋರಿಸ್ಕೊಟ್ಟು ಎಲ್ಲ ನಮಗೆ ಚೆನ್ನಾಗಿದೀವಾ ಇದು ಮಾಡ್ಕೊಂಡ್ರ ಅಂತ ಮಾಡಿ ಅದಾದ್ಮೇಲೆ they live for our privacy.
ಹ್ಞೂ
Super hospitality and congratulations ಇಬ್ರಿಗೂ.
ಆ್ಯಂಡ್ ನಿಜವಲ್ಲ, ನಾನು ಅವ್ರಿಗೆ ವೀಡಿಯೋ ಕೊನೇಲಿ ಹೇಳೋಣ ಅಂದ್ಕೊಂಡೆ, ನೀನು ಇವಾಗಲೇ ಹೇಳ್ಬಿಟ್ಟು ರಿಮೈಂಡ್ ಮಾಡಿದ್ದು ಒಳ್ಳೇದಾಯಿತು. ಆ್ಯಕ್ಚುಲಿ ನೀನು ಒಳ್ಳೇದು ಒಳ್ಳೇದು ಅನ್ಸ್ಕೊಂಬಿಟ್ಟೆ, ನಾನು ಕೆಟ್ಟವನಾಗ್ಬಿಟ್ಟೆ. It's okay, because thank you Akshata ಅಕ್ಕನಿಗೆ ಹೇಳಬೇಕು ಆ್ಯಂಡ್ ರಜತ್ ಬ್ರೋಗೆ. Completely it is highly recommend ಮಾಡ್ತೀನಿ. ಇದು ಬರೀ ಫ್ಯಾಮಿಲಿಗೆ ಅಂತ. ಇನ್ನೂ ಬೇಜಾನಿದೆ, ಇನ್ನೂ ಊಟ ಮಾಡಬೇಕು, ಇನ್ನೂ ನೈಟ್ ಡಿನ್ನರ್ ಮಾಡಬೇಕು, ಬೆಳಿಗ್ಗೆ ನಾಷ್ಟ, ಅದೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನಿಜವಾಗ್ಲೂ ಸಕ್ಕದಾಗಿದೆ. ನಿಜವಾಗ್ಲೂ ನಿಮ್ಗೆ ಯಾವ್ಯಾವ ಜಾಗಕ್ಕೆ ಹೆಂಗೆ ಹೆಂಗೆ ಹೋಗ್ತೀನಿ. ಆಮೇಲೆ ಪೆಟ್ ಫ್ರೆಂಡ್ಲಿ ಮಚ್ಚ.
ಹ್ಮ್ ಬರ್ತಾ ಮೂರ್ ನಾಯಿ ನೋಡಿದ್ವಿ ಫ್ರೆಂಡ್ಸ್, ಎರಡು ಜರ್ಮನ್ ಶೆಪರ್ಡ್, ಇನ್ನೊಂದು ಇಲ್ಲಿದೆ.
ಬರ್ತಾ ಜರ್ಮನ್ ಶೆಪರ್ಡ್ ನೋಡಿದೆ, ಎರಡು ಜರ್ಮನ್ ಶೆಪರ್ಡ್ ಆಫರ್
ಒಂದ್ ಮನೆ ಒಳಗಡೆ ಬಿಟ್ಕೊಂಡ್ಬಿಟ್ಟಿದೀವಿ.
ಅದು ಇಲ್ಲಿ ಇಲ್ಲಿ ಅದು ಹಿಂಗೆ ಹಿಂಗೆಲ್ಲ ಕಾಮಿಡಿ ಮಾಡ್ತಿರ್ತಾನೆ ಅವನು. ಅದು ಈಗ ನೀವೆಲ್ಲ ಹೇಳ್ತಿದ್ರಿ ನಮ್ಮ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ಅಂತ. ಸೊ ಈಗ ನಮ್ಮ ಫ್ಯಾಮಿಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ. ಎಲ್ಲರೂ ನೋಡಿ ಎಷ್ಟು ಜೋಶಲ್ಲಿ ಇದ್ದಾರೆ ಅಂತ. ಹಾಯ್ ಗಾಯ್ಸ್, ನೋಡಿ ಇದು ಜೋಶ್ ಅಂದರೆ. ಸೊ ಎಲ್ಲರೂ ದಯವಿಟ್ಟು ಇಂಟ್ರಡಕ್ಷನ್ ಕೊಡಿ, ಯಾಕಂದ್ರೆ ನಮ್ಮ ಜನಗಳಿಗೆ ಹೊಸಬ್ರಾಗಿರ್ತೀರಿ ನೀವೆಲ್ಲ. ಸೊ ದಯವಿಟ್ಟು ಎಲ್ಲ ಇಂಟ್ರಡಕ್ಷನ್ ಕೊಡಿ. ಸೊ ಫಸ್ಟು ಡುಗ್ಗುವಿಂದ ಶುರು ಮಾಡೋಣ. ಡುಗ್ಗು ಹೇಳು, ಏನು ಚೆನ್ನಾಗಿ ಹೇಳುದು ಬಾ.
ನನ್ನ ಹೆಸರು ಕೃಷನ್.
ಜೈಲಲ್ಲಿ ನೇಮ್ ಬರ್ಬಿಡಲ್ವಾ? ಹೇಳು ಹೇಳು, ಅದೇನಾಗುತ್ತೆ?
ನನ್ನ ಹೆಸರು ಪುಷ್ಕರ್ ರಾಜಾರ್. ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೀನಿ.
ಎಸ್ಸೆ ಬರಿ, ಎಸ್ಸೆ ಬರಿ, ಬಾ ಬಾ ಈ ಕಡೆ ಎಸ್ಸೆ ಬರಿ ಓದ್ತೆ ಬಾ. ಹಾಂ ನೆಕ್ಸ್ಟ್ ಬಾಕ ಬಾಕ.
ಹಾಯ್, ನನ್ನ ಹೆಸರು ಅಭಿಶ್ರೀ.
ಹಾಂ ಇಷ್ಟೇ ಬಾ ನೆಕ್ಸ್ಟ್.
ಹಾಯ್, ನನ್ನ ಹೆಸರು ವೀಣಾ.
ಹಾಂ ಏನು ಇಂಟ್ರೊಡಕ್ಷನ್ ಕೊಟ್ಕೊಳ್ಳಿ ಆಮೇಲೆ.
ಹಾಯ್, ನವೀನಾ.
ಯಾರು ಯಾರು ಯಾರ ಮಗ ಏನು ಹೇಳು,
ನವೀನಾ.
ನಾನು ಗೊತ್ತಲ್ಲ ನಿಮ್ಗೆ, ಇವನ್ ಜೊತೆ ಆಲ್ಮೋಸ್ಟ್ ಮಾಡ್ತಾ ಇರ್ತೀನಿ ನಾನು.
ನಿಮ್ಗೆಲ್ಲ ಗೊತ್ತು. ಏನು ಮಾಡ್ತಾ ಇರ್ತೀನಿ ಅಂತ ಹೇಳು, ಅದೇನೋ ಮಾಡ್ತೀಯ ಹಂಗ ಆಲ್ಮೋಸ್ಟ್ ಮಾಡ್ತಾ ಇರ್ತೀನಿ ಅಂದ್ರೆ ಜನ ತಪ್ಪು ತಿಳ್ಕೊತಾರೆ.
ವಿಡಿಯೋ ಮಾಡ್ ಆಲ್ಮೋಸ್ಟ್ ಇವನ್ ಜೊತೆ ವಿಡಿಯೋ ಮಾಡ್ತಾ ಇರ್ತೀನಿ.
ಹಾಂ ಗೊತ್ತೇ ಇರುತ್ತೆ, ಬೇಕಾಗಿಲ್ಲ.
ಇವ್ರ ಚಿಕ್ಕಮ್ಮ, ನಾನಂತೂ ನಿಮ್ಗೆ ಗೊತ್ತೇ ಇರ್ತೀನಿ. ಹಂಗಾಗಿ ನನ್ನ ಪರಿಚಯ ನಿಮ್ಗೇನ್ ಬೇಕಿಲ್ಲ.
ಹಂಗೆ ರಾಜಂಕಲ್ ಬನ್ನಿ.
ಹಾಯ್, ಸಿ ಎಸ್ ರಾಜು ಅಂತ, ಸಿ ಎಸ್ ರಾಜು ಅಂತ.
ಇದು ಎಲೆಕ್ಷನ್ ನಿಂತ್ಕೊಬಿಡಿ, ಹೋಗಿ.
ನಿಂತ್ಕೊಂಡಿದ್ದೀವಲ್ಲ.
ನೆಕ್ಸ್ಟ್ ಬಾ ಮಂಜು ಅಕ್ಕ. ನೀವೆಲ್ಲ ನೋಡಿರ್ತೀರಲ್ಲ ಆಲ್ಮೋಸ್ಟ್ ಒಂದು ಜೆರಿ ವ್ಲಾಗಲ್ಲಿ ಅದ್ರಲ್ಲಿ ನೋಡಿರ್ತೀರಲ್ಲ. ಸೊ ನಮ್ಮ ಮಂಜು ಅಕ್ಕನು ಇವತ್ತು ಫುಲ್ ಎಂಜಾಯ್ ಮಾಡಕ್ ಬರ್ತಿದ್ದಾರೆ.
ಮಂಜುಳಾ ಪ್ರಕಾಶ್.
ಆ್ಯಂಡ್ ಡುಗ್ಗುನು ಬಂದಿದ್ದಾನೆ. ಆಂಟಿ ಬಾರೋ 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 ಅನುಪ. ಇವನ್ ಬಗ್ಗೆ ನಿಮಗೆ ಆಲ್ರೆಡಿ ಹೇಳೋದೇ ಬೇಕಾಗಿಲ್ಲ. ಸುಮಾರು ನನ್ನ ವಿಡಿಯೋಗಳಲ್ಲಿ ಹಾಗೂ ನನ್ನ ವಿಡಿಯೋಗಳಲ್ಲಿ ಅತ್ಯುತ್ತಮ ಆಕ್ಟಿಂಗ್ ಮಾಡೋ ಅನುಪ.
ನಾ ಇವೆಲ್ಲ ಎಡಿಟ್ ಮಾಡ್ತಾನೆ ನನಗೆ ಗೊತ್ತು.
ಏ ಮಚ್ಚ ಇಲ್ಲ ಬಾರೋ ಅಲ್ಲ ಅನುಪ, ನೀನು ನಿಮ್ಮ ಮಮ್ಮಿ ಜೊತೆ ಬಂದಿದ್ಯಾ, ನಿಮ್ಮ ಅಕ್ಕ ಜೊತೆ ಬಂದಿದ್ಯಾ, ಸೊ ನಿನ್ನ ಫ್ಯಾಮಿಲಿ ಜೊತೆ ಬಂದಿದ್ಯಾ, ಆ್ಯಂಡ್ ಈ ಸತಿ ನನ್ನ ಜೊತೆ ಬಂದಿದ್ಯಾ, ಏನು ಅನ್ಸುತ್ತೆ ನಿನಗೆ?
ನೀನ್ ತುಂಬಾ ಲ್ಯಾಗ್ ಮಾಡ್ತಿದ್ಯಾ ಅನ್ಸ್ತಿದೆ.
ನಿನ್ ಜನ್ಮಕ್ಕೆ ಹೋಗೋ.
ಹೋಗು ವಾಪಸ್ ಹೋಗು. ನೆಕ್ಸ್ಟ್ ನಾನು ಎಷ್ಟೊಂದು ಟ್ರಿಪ್ಗಳಿಗೆ ಅವ್ನು ಕರಿತಾ ಇರ್ತೀನಿ, ಯಾವಾಗಲೂ ಶೂಟಿಂಗ್ ಶೂಟಿಂಗ್ ಕೆಲಸ ಅದು ಇದು ಅಂತಾನೆ, ಕೋಟಿ ದುಡಿತಾನೆ. ಆದರೆ ಇವತ್ತು ಆ ಕೋಟಿ ಅಧಿಪತಿ ನನಗೆ ಸಿಕ್ಕಿದ್ದಾನೆ. ಒನ್ ಓನ್ಲಿ ಕೋಟಿ ಅಧಿಪತಿ ಸಂದೀಪ. ಚಡೆ ಅಣ್ಣಂಗೆ ಜೈ, ಸಂದೀಪ್ ಅಣ್ಣಂಗೆ ಜೈ. ಹೇಳು ಸಂದೀಪ್, ಸಂದೀಪ್ ಮಾತಾಡು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು,
ಹ್ಞೂ, ಅದನ್ನೇ ಬಿಟ್ರೆ ಮುಗೀತು ನನ್ನ ಕತೆ.
ಹೇಳು, ಹಾಯ್ ಹೇಳು, ಹಾಯ್ ಹೇಳು.
ಹಾಯ್. ಆಮೇಲೆ ನೀ ಅಷ್ಟೊತ್ತನೇ ಹೇಳಕ್ ಹೇಳಿದ್ ನೀನು.
ಇಷ್ಟು ಹೇಳಕ್ಕೆ ಆಮೇಲೆ ಕೋಟಿ ಗಟ್ಟಲೆ ದುಡಿತೀವ ಒಬ್ಬ ಕೋಟಿ ಆದ್ರೂ ಎಷ್ಟು ಸಿಂಪಲ್ ಆಗಿದೆ ನೋಡಿ, ನೋಡಿ ಎಷ್ಟು ಸಿಂಪಲ್ ಆಗಿದ್ದಾನೆ.
ಎಷ್ಟೇ ಮಾತಾಡೋ ಎಡಿಟ್ ಮಾಡ್ತಾನೆ ಅವನು.
ನಿಮ್ಮ ಮಮ್ಮಿ, ಏಯ್ ನಾನು ಅದನ್ನೇ ಹೇಳಿಲ್ವ, ಮಮ್ಮಿನ ಇಂಟ್ರೊಡ್ಯೂಸ್ ಮಾಡ್ತದೆ, ಹೆಸರು ಹೇಳು, ಎಲ್ಲ ಜನಕ್ಕೆ ಗೊತ್ತಾಗ್ಲಿ.
ನಮ್ಮಮ್ಮ, ನಾನು ಅವ್ರ ಮಗ. ನಮ್ಮಮ್ಮ ನವೀನ ಅಂತ, ನಾನು ಅವ್ರ ಮಗ ಸಂದೀಪ ಅಂತ.
ಹಾಂ ಹಾಂ ಏನು ಚೆನ್ನಾಗಿದೆ ಹೆಸರು, ನವೀನ ಸಂದೀಪ, ಈ ಸೂಪರ್ ಕಣ. ಯಾಕೆ ನಿಮ್ಮ ಡ್ಯಾಡಿ ಬಂದಿಲ್ಲ?
ನೀನ್ ಕರ್ದಿಲ್ವಲ್ಲ ಅದಕ್ಕೆ.
ಯಾಕೋ ಈಗ ಹಾಕೊಡ್ತೀಯ. ರೋಹನ್, ಸೊ ನಮ್ಮ ಮಂಜೋಕ ಪರಿಚಯ ಆದ್ರಲ್ಲ ನಿಮಗೆ, ಅವರ ಮೊದಲನೇ ಮಗ ಇವನು. ಎಷ್ಟು ಇವನು ಅವನು ಎರಡನೇ ಮಗ ಇವನು. ಇವ್ರು ಇವರಿಬ್ರು ಎಷ್ಟು ಓದ್ತಾರೆ ಅಂದರೆ ಇವ್ನು ನೈಂಟಿ ಏಯ್ಟ್ ಪರ್ಸೆಂಟೇಜ್ ತೆಗೆದಿದ್ದಾನೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಟೋಟಲಿ ಪ್ರಾಪರ್ಟಿ ಬಂದು ಫೋರ್ಟೀನ್ ಏಕರ್ಸ್ ಇತ್ತು. ಆ್ಯಂಡ್ ಖಂಡಿತವಾಗ್ಲೂ ಎಲ್ಲ ಇತ್ತು ಕಣ್ರಿ. Spa, swimming pool, bar and restaurant, indoor games, outdoor games, and ನೀವೇನಾದರೂ ಫ್ಯಾಮಿಲಿ ಗೆಟ್ ಟುಗೆದರ್ ಆದರೆ ಪಾರ್ಟಿ ಹಾಲ್ ಕೂಡ ಇದೆ ಕಣ್ರಿ. ಕೊಡ್ತಿದ್ದಾರೆ. ಸೊ ಸ್ನ್ಯಾಕ್ಸ್, ಬಜ್ಜಿ, ಟೀ, ಕಾಫಿ ಅಂತ ಕೊಟ್ಟಿದ್ರು. ಸಕ್ಕತ್ತಾಗಿತ್ತು. ಆ್ಯಂಡ್ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಳಿಕ ನಾವು ಟೇಬಲ್ ಟೆನ್ನಿಸ್ಸು ಹಾಗೂ ಕ್ಯಾರಮು, ಚೆಸ್ ಅಂತ ಇಂಡೋರ್ ಗೇಮ್ಸ್ ಆಡಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನಂತರ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ದಮ್ ಶರಾತು, ಅಂತಾಕ್ಷರಿ ಅಂತ ಸಿಕ್ಕಾಪಟ್ಟೆ ಕ್ರೇಜಿ ಗೇಮ್ನ ಆಡಿದ್ವಿ. ಆ್ಯಂಡ್ ಎಸ್, ಕಪಲ್ ಡ್ಯಾನ್ಸ್ ಅಂತೂ ವಾಸ್ the best. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ರೆಸಾರ್ಟಲ್ಲಿ ಎಲ್ಲ ಎಂಜಾಯ್ ಮಾಡಿದ್ದಾಯಿತು. ಇನ್ನು ಊಟ ಒಂದು ಎಂಜಾಯ್ ಮಾಡಬೇಕು ಅಂದ್ಕೊಂಡ್ವಿ. ಸೊ ಕೊನೆಗೂ ಊಟದ ಜಾಗಕ್ಕೆ ಬಂದ್ವಿ. ಆ್ಯಂಡ್ ಎಲ್ಲ ಐಟಮ್ ಸಕ್ಕತ್ತಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಐಟಮ್ಗಳಿತ್ತು. ವೆಜ್ಜಲ್ಲಿ ಒಂದು ಆರು ಥರ ಇತ್ತು, ನಾನ್ ವೆಜ್ಜಲ್ಲಿ ಒಂದು ನಾಲ್ಕು ಥರ ಇತ್ತು. ಆ್ಯಂಡ್ ಅದನ್ನೆಲ್ಲ ನೀವು ನೋಡಿ. ಆ್ಯಂಡ್ ಏನೊಂದು ನನಗೆ ಇಲ್ಲಿ ಏನು ಚಿಕನ್, ಚಿಲ್ಲಿ ಚಿಕನ್ ಥರ ಮಾಡಿದರು, ಸಿಕ್ಕಾಪಟ್ಟೆ ಕ್ರೇಜ್ ಆಗಿತ್ತು. It's my personal favourite. So ಬೆಳಗ್ಗೆ ಎದ್ದಿದ ತಕ್ಷಣ ಹಂಗೆ ತಿರುಗ್ತಾ ಇದ್ರೆ, ಸನ್ಲೈಟ್ ಬೀಳ್ತಿದ್ರೆ ಒಂದು ಜಾಗಕ್ಕೆ ಹೋದೆ ಕಣ್ರಿ. ನಾನು ಈ ಜಾಗ ನೋಡಿ ಸಿಕ್ಕಾಪಟ್ಟೆ ಫಿದಾದೆ. ಎಸ್, ಗ್ಲಾಸ್ ವಿಲ್ಲಾ ಅಂತೆ ಈ ಜಾಗ. ಯಾಕಾದರೂ ನಾನು ಸ್ಟೇ ಆಗಲಿಲ್ಲ ಅಂತ ಮಿಸ್ ಮಾಡಿಕೊಂಡೆ ನೋಡಿ.
ಈ ಗ್ಲಾಸ್ ಹೌಸ್ ಅಂತೂ ನನಗೆ ಇಲ್ಲಿ the most attractive ಜಾಗ ಅಂತಲೇ ಹೇಳ್ಬೋದು. ಈ ಜಾಗ ಹೆಂಗೆ ಅಂತೀರಾ, ಆರ್ ಜಿ ರೆಸಾರ್ಟಲ್ಲಿ ನಿಮಗೆ ಒಟ್ಟು ಎಂಟು ಕಪಲ್ ರೂಮ್ ಇರುತ್ತೆ, ಹಾಗೂ ಈ ಥರ ಬಂದ್ಬಿಟ್ಟು ಸಿಕ್ಸ್ ರೂಮ್ಸ್ ಇದೆ. ಇದರಲ್ಲಿ ಏನು ಅಟ್ಯಾಚ್ ಅಂತಾರಲ್ಲ, ಏನಂತಾರೆ, ಒಳಗಡೆಯಿಂದನೇ ಮೆಟ್ಲು ಗಿಟ್ಲು ಬೇಕು ಅಂದರೆ ಆ ಥರದ್ದು ನಾಲ್ಕು ರೂಮ್ಗಳಿದೆ, ಇನ್ನೆರಡು ನಾರ್ಮಲ್ ರೂಮ್ಸ್ ಇದೆ. ಸೊ ಅದನ್ನು ನಿಮ್ಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲೇ ಎದ್ದು ಕಾಣಿಸ್ತು ನೋಡಿ, ಇಲ್ಲೊಂದು ರೂಮು, ಅಲ್ಲೊಂದು ರೂಮು, ಅಲ್ಲೊಂದು ರೂಮು. ಸೊ ಎಲ್ಲ ಗ್ಲಾಸ್ ಹೌಸ್ ರೂಮು ಸಕ್ಕತ್ತಾಗಿದೆ ಮಾತ್ರ. ನಿಜವಾಗ್ಲೂ ಬಾಲ್ಕನಿ ಅಂತೂ ಹೊಟ್ಟೆ ಪೀಸಿಂಗ್ ಜಾಗ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಸೊ ಬನ್ನಿ ಇನ್ನೊಂದಷ್ಟು ಜಾಗಗಳನ್ನ ನಿಮ್ಗೆ ತೋರ್ಸೋಕೆ ಈಸಿ ಆಗುತ್ತೆ ಇದೆ. ಆ್ಯಂಡ್ ಎಸ್, ಈಗ ಆಲ್ರೆಡಿ ನಿಮಗೆ ಗ್ಲಾಸ್ ವಿಲ್ಲ ತೋರಿಸಿದೆ, ಆಮೇಲೆ ಕಪಲ್ ರೂಮ್ ತೋರಿಸಿದೆ, ಈಗ ಕ್ವಾಡ್ ಹೌಸ್ ತೋರಿಸ್ತೀನಿ. ಅಂದರೆ ಹನ್ನೆರಡು ಕ್ವಾಡ್ ರೂಮ್ಸ್ ಇದೆ. ಸೊ ಆ ಕ್ವಾಡ್ ರೂಮ್ಸ್ ಹೇಗಿದೆ, ಅದ್ರ ಎಂಟ್ರಿ ಹೇಗಿದೆ ನೋಡೋಣ ಬನ್ನಿ.
ಈ ಡಿಫ್ರೆಂಟ್ ಡಿಫ್ರೆಂಟ್ ರೂಮ್ಸ್ಗಳಿಗೆ ಬರೋನೇ ಇಲ್ಲ ಕಣ್ರಿ. ಸೊ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಕ್ಸ್ ರೂಮ್ಸ್ ಇದ್ದರೆ ಮೇಲ್ಗಡೆ ಒಂದು ಸಿಕ್ಸ್ ರೂಮ್ಸ್ ಇತ್ತು.
ಸೊ ಟ್ವೆಲ್ ಕ್ವಾಡ್ ರೂಮಲ್ಲಿ ಇಲ್ಲೊಂದು ಕ್ವಾಡ್ ರೂಮ್ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಫೋರ್ ಶೇರಿಂಗ್ ಇದೆ, ಅಂದರೆ ನಾಲ್ಕು ಜನ ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದರೆ ಎರಡು ರೂಮ್ ತೊಗೊಂಡ್ರೆ ನಿಮ್ಮದೇ ನಾಲ್ಕು ಜನ ಮಲಗ್ಬೋದು. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ರೂಮು. ಆ್ಯಂಡ್ ಎಸ್, ಸಾಕು ಇಷ್ಟು ಲ್ಯಾವಿಶ್ ಆಗಿ ಇದ್ಬಿಟ್ರೆ ರೂಮ್ಸು ನೀವು ಸಕ್ಕತ್ತಾಗಿರುತ್ತೆ ಮಾತ್ರ. ಹನ್ನೆರಡು ರೂಮ್ ಇರ್ತವೆ. ಸೊ ಇಲ್ಲೆಲ್ಲ ನಿಮಗೆ ಕಾಣಿಸ್ತಿದೆ ಅಲ್ಲೆಲ್ಲ ರೂಮ್ಸ್ಗಳೇ. One two three four five six, ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಇನ್ನೊಂದು six. So total twelve twelve quad rooms ಇರುತ್ತೆ. ನೋಡಿ, ಗ್ಯಾಂಗ್ಗಳೇನಾದ್ರು ಬಂದರೆ four sharing, five sharing, ten sharing ಮಾಡಬೇಕು ಅಂದ್ಕೊಂಡಿರ್ತಾರೆ. ನಾವು ಒಟ್ಟಿಗೆ ಹತ್ತು ಜನ ಒಂದು ಗ್ಯಾಂಗಲ್ಲಿ ಇರ್ತೀವಿ ಅಂತ. ಸೊ ಹತ್ತು ಜನ ಅಂತ ಗ್ಯಾಂಗಲ್ಲಿರೋರಿಗೆ ಡಾರ್ಮಿಟರಿಗೆ ಇರುತ್ತೆ. ಸೊ ಡಾರ್ಮೆಟ್ರಿ ಇರುತ್ತೆ. ಆ ಡಾರ್ಮೆಟ್ರಿ ಒಳಗಡೆ ಹೋಗೋಣ ನೋಡೋಣ. ವಾವ್, ಇದು ನೋಡ್ರಿ, ಫೈವ್ ಶೇರಿಂಗ್ ಫೋರ್ ಶೇರಿಂಗ್ ಇದೇ ಸೂಪರ್ ಆಗಿದೆಲ್ಲ, <laughs> ಎಷ್ಟು ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ ಆ್ಯಕ್ಚುಲಿ. ನೋಡ್ರಲ್ಲ ಡಾರ್ಮೆಟ್ರಿ ರೂಮ್ಸ್ ಹೆಂಗೆ ಅಂತ, five sharing, four sharing, six sharing, ಈ ಥರ ಶೇರಿಂಗ್ ಥರ ಇದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬನ್ನಿ ಫ್ಯಾಮಿಲಿ ಜೊತೆ ಜಾಯ್ನ್ ಆಗೋಣ. ಗೈಸ್, ಎಲ್ಲ ಆಕ್ಟಿವಿಟಿಗೆ ರೆಡಿನಾ? ಏನದು ಜುಗ್ಗು? ಬರೀ ಓ ನೀ ಸಾಕು. ಎಲ್ಲ ಆಕ್ಟಿವಿಟಿಗೆ ರೆಡಿನಾ? ಎಲ್ಲ ಆಕ್ಟಿವಿಟಿಗೆ ರೆಡಿನಾ? ಸೊ ನೋಡ್ಬೋದು, ಇವನು ಫಸ್ಟು ದೊಡ್ಡೋರ್ಗೆ ಕೊಡು ಆಮೇಲೆ ಆಡು ಅಂತಂದ್ರೆ ಇವನೇ ದನ ಥರ ಫಸ್ಟ್ ಆಡ್ತಾವನೆ.
ನಾನು ಏನಕ್ಕೆ ಗೊತ್ತಾ, ಫಸ್ಟಿಗೆ ನಾನು ಆಗ್ಬಿಟ್ಟು ಆಮೇಲೆ ಏನಾದ್ರು ಆದ್ರೆ ಬೇರೆಯವ್ರಿಗೆ ಗೊತ್ತಾಗ್ಲಿ, ಆದ್ರೆ ನಂಗೆ ಆಗ್ಲಿ, ಬೇರೆಯವ್ರಿಗೆ ನೋವಾಗೋದು ಬೇಡ.
ಹಾಂ, ಅಷ್ಟಿ ಅಷ್ಟಿಲ್ಲದೆ ಅವ್ರು ಸೇಫ್ಟಿ ಮೆಷರ್ಸ್ ಹಾಕ್ತಾರ. ಸಿ, ಯಾವತ್ತೂ ಅಷ್ಟೇ ಕೆಲವೊಂದು ಗೇಮ್ ಆಡಬೇಕಾದ್ರೆ ನಮ್ಮ ಕಡೆ ನಾವು ಯಾವತ್ತೂ ಫಸ್ಟು ಡಾಗ್ಸ್ನ ಬಿಡ್ತೀವಿ. ಫ್ಯಾಮಿಲಿ ಒಂದು ಡಾಗ್ನ ಬಿಟ್ಬಿಟ್ಟು ಆಮೇಲೆ ಟೆಸ್ಟ್ ಮಾಡ್ತೀವಿ. ಸೊ ಅದಕ್ಕೆ ನಮ್ಮ ಡಾಗ್, ಏಯ್ ಸಾರಿ ಮಗ, ನೀನು ಫಸ್ಟ್ ಫಸ್ಟ್ ಹೋದಲ್ಲ, ಅದಕ್ಕೆ ನಂಗೆ ಗೊತ್ತಾಗಿಲ್ಲ.
ನಮ್ ಡಾಗು
ಬ ಲೋ, ನೀನು ಡಾಗ್ ಹೋಗ್ಬಿಡ್ತಿ ಕೊಡು ಫಸ್ಟ್ ಹೋದ್ರೆ.
ಇಲ್ಲ ಹೋಗ ಹೋಲಿ ಹೋಗಿ. ಏನೋ ಮಾಡ್ತಿದ್ಯಾ?
ಅನೂಪ ನಾನು ಹಿಡ್ಕೊಂಡೇನೆ.
ಏಯ್ ಏನ್ ಹೇಳ್ತಿದ್ಯೋ?
ಏ ಲಾಕು
ಲಾಕ್ ಇಟ್ಕೊಂಡಿದ್ದೆ ನಿಮ್ಮ ಅಮ್ಮನ ಮುಂದೆ ಈ ಥರ ಮಾತಾಡ್ತಿಲ್ಲ.
ಪ್ರಶ್ನೆ ಹಿಡ್ಕೋ.
ಸರ್ ಮಾಡ್ತೀನಿ ಸರ್, ಸುಮ್ಮನೆ ಕೂತಿದ್ದಾರೆ ಅವರು.
ಹೆಂಗಿದೆ ನಂದು?
ನಾನು ಆ ಥರ ಅಲ್ಲ ಗೈಸ್, ನಾನು ಆ ಥರ ಅಲ್ಲ, ಸಾರಿ.
ಬೇಡ ಬ್ರೋ.
ಸೊ ಈಗ ನಾವು ಸೈಕಲ್ ಜಿಪ್ ಲೈನ್ ಆಡ್ತಾ ಇದೀವಿ.
Tide cycling, tide cycling,
ಏನ ನನಗೆ ಗೊತ್ತು, ನೀನು ಎರಡು ಸತಿ ಹೇಳಿ ಅವಮಾನ ಮಾಡಿದ್ರೆ ನಾನು ಕಟ್ ಮಾಡ್ತೀನಿ. ಯಾವ ಸೈಕಲ್ ಇರೋದು?
tide cycling, Tide.
ಅದೇ ಯಾವುದೋ ಒಂದು ಸೈಡ್ ಸೈಕಲಿಂಗ್ ಮಾಡ್ತಾ ಇದೀವಿ. ಏಯ್ ಏಯ್ ಮಚ್ಚ ಮಚ್ಚ ಪ್ಲೀಸ್ ಲೋ ಲೋ ಅಣ್ಣ, ಒಂದು ನಿಮಿಷ ಇರೋಣ, ಒಂದು ನಿಮಿಷ ಅಣ್ಣ, ಏನಾಗಲ್ಲ ತಾನೇ ಅಣ್ಣ?
ಜಾಸ್ತಿ ಜಾಸ್ತಿ ಏನಾಗಲ್ವಾ?
ಹಾಂ
ಇರು, ಓಯ್ ಹೊಡಿ, ತುಳಿ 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 ಹಂಗೆ.
ಅಂತೂ ಸಖತ್ ಮಜಾ ಆಯಿತು. ಟೈಟ್ ಸೈಕಲಿಂಗ್ ಅಂತೆ, ನಾನು ಸ್ಕೈ ಸೈಕಲಿಂಗು ಆ ಸೈಕಲಿಂಗ್ ಅನ್ಕೊಂಡು ಏನೇನೋ ಹೇಳ್ತಿದ್ದೆ, ಬಟ್ ಮಜಾ ಅಂದರೆ ಮಜವಾಗಿತ್ತು ಇದು. ಆ್ಯಂಡ್ ಇದು ಲಿಮಿಟೆಡ್ ವೆಯ್ಟ್ ಬಂದ್ಬಿಟ್ಟು ನೈಂಟಿ ಕೆ ಜಿ ಒಳಗಡೆ ಇರಬೇಕು. ಬಟ್ ಹಂಗೋ ಹಿಂಗೋ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದೆ.
ಲೋ ಲೋ ಪ್ಲೀಸ್ ಪ್ಲೀಸ್, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ. ಒಬ್ರು ಲೈಫಲ್ಲಿ ಆಟ ಆಡ್ಬೇಡ, ಯಾಕಂದ್ರೆ ನೀನೊಬ್ರು ಮಗ ಅಮ್ಮ ಅಮ್ಮ ಮಚ್ಚ ಮಚ್ಚ ಇಲ್ಲ, ಒಬ್ರು ಲೈಫಲ್ಲಿ ಹಂಗೆ ಆಟ ಆಡಿದ್ರೆ ನಿಂಗೆ ಶಾಪ ಶಾಪ ತಟ್ಟುತ್ತೆ, ಶಾಪ ತಟ್ಟುತ್ತೆ. ಅಪ್ಪ ಅಪ್ಪ.
ರೋಪ್ ಆ್ಯಕ್ಟಿವಿಟೀಸ್ ಅಂತೂ ಒಂದಕ್ಕಿಂತ ಒಂದು ಕ್ರೇಜಿ ಆಗಿತ್ತು. ಯಾಕಂದರೆ ಒಂದೊಂದು ಹರ್ಡಲ್ಸು ಒಂದೊಂದು ಚಾಲೆಂಜ್ ಥರ ಇತ್ತು. ಸೊ ನೀಟಾಗೆ ಸೇಫ್ಟಿಯಿಂದ ಆಡಿದ್ರೆ ನಿಜವಾಗ್ಲೂ ಸಖತ್ ಮಜಾ ಬರುತ್ತೆ. ಆ್ಯಂಡ್ ಸೇಫ್ಟಿಗೆ ಅಂತ ಅವರು ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಹಾಕಿರ್ತಾರೆ. ಸೊ ನೀವೇ ನೋಡ್ತಿರ್ಬೋದು. ಸೊ ನಾವು ಎಷ್ಟೇ ಅವರು ನಾವು ತಳ್ತಿದ್ರು ನಮಗೆ ಸೇಫ್ಟಿ ಪ್ರಿಕಾಷನ್ಸ್ ಇದ್ದೇ ಇತ್ತು. ಸೊ ಸಿಕ್ಕಾಪಟ್ಟೆ ಮಜಾ ಹೊಡೆಸಿದ್ವಿ ನೋಡಿ.
ಏ ಸೊ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ವಿ, ಮಜಾ ಇದೆ ಆ್ಯಕ್ಚುಲಿ. ಒಂದೊಂದು ಒಂದಕ್ಕಿಂತ ಒಂದು ಗೇಮು ನೆಕ್ಸ್ಟ್ ಲೆವೆಲ್ ಆಗಿದೆ. ನಾನಂತೂ ಸೈಕಲ್ ಜಿಪ್ ಲೈನ್ ಆಗಿರ್ಬೋದು, ಆಮೇಲೆ ಈ ಥರದ್ದು ಆಡ್ಬೋದು, ಆಮೇಲೆ ಸೈಕಲ್ ಜಿಪ್ ಲೈನ್ ಅಲ್ಲದು ಹೂ ಜಿಪ್ ಲೈನ್, ಯಾವುದೋ ಒಂದು ಜಿಪ್ ಲೈನು ಆಯಿತಾ.
ಸೈಕಲ್ ಜಿಪ್ ಲೈನ್ ಅಂತ ಕೇಳಿದ್ವಿ.
ಈ ಥರದ್ದೆಲ್ಲ ಜಿಪ್ ಲೈನ್ ಆಡಿ ಆಡಿ ಖುಷಿ ಆಯಿತು, ಮಜಾ ಇದೆ ಆ್ಯಕ್ಚುಲಿ, ಸೂಪರ್ ಆಗಿದೆ.
ಚೆನ್ನಾಗಿತ್ತು.
ಆ್ಯಂಡ್ ಮಿಸ್ ಮಾಡದೆ ಈ ಥರ ಗೇಮ್ಸ್ಗಳೆಲ್ಲ ಆಡ್ಬೇಕಂದ್ರೆ ಮಿಸ್ ಮಾಡದೆ ಬನ್ನಿ. And this is also very unique game actually.
explain ಮಾಡ್ತಾ ಇದ್ದೀನಿ, ನೋಡ್ಬೇಕು ನೀನು ನೀಟಾಗೆ.
See ಯಾವತ್ತೂ ಅಷ್ಟೇ ಒಂದು
ಅಂದರೆ ನಮ್ಮಂಥ ಹುಡುಗರಿಗೆ ಕನೆಕ್ಟ್ ಆಗೋದಕ್ಕೆ ಕ್ರಿಕೆಟ್ ಇತ್ತು, ಅಂದರೆ ಬಾಕ್ಸ್ ಕ್ರಿಕೆಟ್ ಇತ್ತು. ನಾವೊಂದು ಎರಡು ಅವರ್ ಬಾಕ್ಸ್ ಕ್ರಿಕೆಟ್ ಆಡಿದ್ವಿ. ನಾವು ಹುಡುಗರು ಎಲ್ಲೋದ್ರೂ ಇದನ್ನು ಮಾತ್ರ ಮಿಸ್ಸೇ ಮಾಡಲ್ಲ. ರೆಸಾರ್ಟ್ ಅಂದಮೇಲೆ ಸ್ವಿಮ್ಮಿಂಗ್ ಪೂಲ್ ಇಲ್ಲದೆ ಇರುತ್ತಾ? ಸೊ ಸ್ವಿಮ್ಮಿಂಗ್ ಪೂಲ್ಗೆ ಆಮೇಲೆ ಇಳಿಯೋಣ ಅಂದ್ಬಿಟ್ಟು ನಾವೆಲ್ಲ ಹೋಗಿದ್ದು ರೈನ್ ಡ್ಯಾನ್ಸ್ಗೆ. ಎಸ್, ರೈನ್ ಡ್ಯಾನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ನಾವು ಫ್ಯಾಮಿಲಿ ಎಲ್ಲ ಹಾಕಿದ ಸಾಂಗಿಗೆ ರೈನ್ ಡ್ಯಾನ್ಸ್ ಮಾಡಿದ್ವಿ. ಮೋಸ್ಟ್ ಅಟ್ರಾಕ್ಟಿವ್ ಥಿಂಗ್ ಅಂದರೆ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲೇ ರೈನ್ ಡ್ಯಾನ್ಸ್ ಇರೋದ್ರಿಂದ ನಾವು ಹಂಗೆ ರೈನ್ ಡ್ಯಾನ್ಸ್ ಮಾಡಿಬಿಟ್ಟು ಹಂಗೆ ಸ್ವಿಮ್ಮಿಂಗ್ಗೆ ಈಜ್ಬೋದು. ಅದಾದ ನಂತರ ನಾವು ಹೋಗಿದ್ದು ತುಂಬ ಹೊಟ್ಟೆ ಹಸ್ಕೊಂಡು ಊಟಕ್ಕೆ. ಸೊ ಊಟನೂ ಐಟಮ್ಸ್ ಸೂಪರಾಗಿತ್ತು. And as usual veg and non veg ಐಟಮ್ಸ್ಗಳು next level. ನನಗಂತೂ ಪರ್ಸ್ನಲ್ ಫೇವ್ರೆಟು ಇಲ್ಲಿನ ಚಿಕನ್ ಗ್ರೇವಿ ಎಷ್ಟು ಚೆನ್ನಾಗಿ ಮಾಡಿದರು. ಆ್ಯಂಡ್ ನಮಗೆ ಅಂತ ಸ್ಪೆಷಲಾಗಿ ನಾಟಿ ಕೋಳಿ ಸಾರು ಮುದ್ದೆ ಮಾಡಿಕೊಟ್ಟಿದ್ರು, because Mandya special ಅಲ್ವಾ. ಸೊ ನಮಗೆ ಅಂತ ಸ್ಪೆಷಲಾಗಿ ನಾಟಿ ಕೋಳಿ ಸಾರು ಮುದ್ದೆ ಎಲ್ಲ ಎಂಡ್ ಆದಮೇಲೆ ಬುಲ್ ರೈಡ್ ಆಡಿಲ್ಲ ಅಂದರೆ ಹೆಂಗಿರುತ್ತೆ? ಸೊ ಅದಕ್ಕೆ ಬುಲ್ ರೈಡ್ಗೆ ಹೋಗೋಣ ಅಂತ ಹೋದ್ವಿ.
ಸಾಕು ಸಾಕು ಸಾಕು. ಈಗ ನಮ್ಮ ಅನೂಪ ಆಡ್ತಿದ್ದಾನೆ, ನೋಡೋಣ ಅವನು ಎಷ್ಟು ಚೆನ್ನಾಗಿ ಆಡ್ತಾನೆ ಅಂತ. ಅವನು ಆಕ್ಚುಲಿ ಪ್ರೋ ಪ್ಲೇಯರ್ ಇದ್ರಲ್ಲ ಅವನು. ಈ ಮುಂದೆ ಈ ಮುಂದೆ ಸುಮಾರು ಬುಲ್ಗಳನ್ನ ಓಡಿಸಿದ್ದ ಅವನು. ದೊಡ್ಡ ಹತ್ತಲ್ಲ ಏಯ್ ಮಚ್ಚ ಹತ್ತ.
ನಂತರ ನಾವು ಓಡಿಸಿದ್ದು A T V motor cycle. ಸಖತ್ ಅಟ್ರಾಕ್ಟಿವ್ ಆಗಿತ್ತು. ಆ್ಯಕ್ಚುಲಿ ಎಷ್ಟು ಬೇಕೋ ಅಷ್ಟು ರೌಂಡ್ಗಳನ್ನ ನಮಗೆ ಕೊಟ್ಟರು. ಆ್ಯಂಡ್ ನಾವಂತೂ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಎಂಜಾಯ್ ಮಾಡಿದ್ವಿ.
ಅವ್ನು ಮೊನ್ನೆ ತರ ಕಾರ್ ಲೈಸೆನ್ಸ್ ಮಾಡಿಸ್ಕೊಂಡವನೆ. ಕಾರ್ ಓಡಿಸೋದಕ್ಕೂ ಇದು ಓಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನನ್ ನಿನ್ನಿಷ್ಟಪ್ಪ, ಏನೋ ಮಾಡಪ್ಪ. ನೋಡಿ, ಕಾರ್ ಓಡಿಸೋದು ಬೇರೆ, ಈ ಬೈಕ್ ಓಡಿಸೋದು ಬೇರೆ. ಓ ಆಂಟಿನೇ ಓಡಿಸ್ತಾರ? ಹಂಗಾರೆ ಮುಗೀತದೆ.
ಅಷ್ಟೇ. This good.
ಏ ನಾನು ಹೆಂಗ್ ಓಡಿಸ್ತೇಮ್ಮ?
ಏ ತುಂಬಾ ಚೆನ್ನಾಗಿತ್ತು.
ಸ್ಪೀಡಾಗಿ ಓಡಿಸಿದೀನಿ. ಸ್ಪೀಡ್ ಎಷ್ಟು ಫಾಸ್ಟಾಗಿ ಹೋಯ್ತು ಗೊತ್ತಾ?
ಎಷ್ಟು ಫಾಸ್ಟ್ ಆಗಿತ್ತು, ಏ ಸಕ್ಕತ್ತಾಗಿತ್ತು.
ನಾವು ಇನ್ನೊಂದ್ಸತಿ ಆಮೇಲೆ ರೈಡ್ ಹೋಗೋಣ ಬಿಡು. ಇಲ್ಲ ನಾನು ಹೇಳ್ತೀನಿ ಕೇಳು, ನಿನ್ ಕಾರ್ ನಾನು ಈ ಗಾಡಿ ನಾನು ಜವಾಬ್ದಾರಿ ಅಲ್ಲ. ಜೈ ಮಕ್ಕಳಮ್ಮ, ಹೊಡಿರೇ ಅಂಡು ಓಡ್ಸಕ್ ಬರಲ್ಲ.
ಜೈ ಬಜರಂಗಿ ಗ್ಯಾಂಗ್ಸ್ಟರ್ಸ್.
ಹೇಳದ್ ಕೇಳು, ಯಾವ್ದಕ್ಕೂ ಕೂತಿರ್ಲಿ, ನೀನೇ ಓಡಿಸು.
ಇಲ್ಲ ಹೋಗ್ಬಿಡ್ತೀನಿ ಬಿಡಿ ನೀವು.
ಈ ನನ್ನ ಮಗನ ಫುಲ್ ಅಜೀಬ್ ಮಾಡಿದೆ ಅಂತ ಅವನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಈಗ ನೋಡಿ ಅವನು.
ರೆಡಿ ರೆಡಿ ಅಷ್ಟೇ ನೋಡು, ಸಪೋರ್ಟ್ ಬೇಕು. ಹೋಗು ಹೋಗು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ರೈಟ್ ಹ್ಯಾಂಡ್ ರೈಟ್ ಹ್ಯಾಂಡ್. ಏ ಬೇಡ, ಏ ಆಮೇಲೆ ವಿಡಿಯೋ ಮಾಡ್ಸೋಣ ಬಿಡು, ಅಲ್ಲಿಂದ ವಿಡಿಯೋ ಮಾಡಿಸ್ತೀನಿ ಬಿಡು. ಬೇಡ ಮಚ್ಚ, ಗಾಡಿ ಗಾಡಿ ಆಟ ಆಡ್ಬೇಡ. ಗಾಡಿ ಅಣ್ಣ, ಅವ್ನು ಗಾಡಿ ಓಡ್ಸಕ್ ಬರಲ್ಲ. ನನ್ನ ಮಾತು ಹೇಳೋದು ಹೇಳಿದ್ರು.
ನಿಧಾನಕ್ಕೆ ಹೋಗಿ ಬ್ರೋ.
ಹಾ ಏನ್ ಮಾಡ್ತಾರೆ ನೋಡೋಣ ಇದು.
ಅಯ್ಯೋ
ಮಂಡ್ಯ ಪಂಚಲಿಂಗ ಬಸ್
ಓಯ್ ಹಂಗೆ ಓಯ್
ಕೂತ್ಕೋ. ಫಾರ್ the first time ನನ್ನ ನಂಬ್ಕೊಂಡು ನಾಲ್ಕು ಜನ ಜೀವಗಳಿದೆ. ಹತ್ತಲೇ ಹತ್ತೋ ಆಗತ್ತೋ, ಏ ಹತ್ತಲೋ
ನಮ್ಮ ಹುಡುಗ ಇಬ್ಬ ಇನ್ನೊಬ್ರಿಗೆ ತೊಡೆಮೇಲೆ ಕುಡ್ಸ್ಕೊ ಕುತ್ಕೋತಾನೆ. ಎತ್ತು ಏ ಅವ್ನು ಕುತ್ಕೊಳ್ಳೋದಲ್ಲ ಬಿಡೋಣ, ಅಷ್ಟೇ ಕರೆಕ್ಟ್ ಕುತ್ಕೊಳ್ಳಲ್ಲ.
ಹತ್ತೋ
ಬಿಡ ಸ್ವಲ್ಪ ನೀನ್ ಆ ಕಡೆ ಜರ್ಕೊಳ್ಳೋ, ನೀನು ಆ ಕಡೆ ಜರ್ಕೊ.
ಬಾ
ಬೇಡ ನೀನ್ ಬೇಡ, ಅವ್ನು ಕುಣ್ಸು, ನಿನ್ಕಿಂತ ಸಣ್ಣವನೇ ಅವನಲ್ಲ.
ಬಾರೋ. ಏ ಬರ್ಲಿ ಸುಮ್ಮನೆ ಕೂತ್ಕೊಂಡು. ಹಾ ಸಪೋರ್ಟ್ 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 ಇಟ್ಕೋ, ಅಣ್ಣನ ಇಟ್ಕೋ, ಅಣ್ಣನ ಇಟ್ಕೋ.
ಸರಿ, ಹೆಗ್ಲ ಮೇಲೆ ಕೈ ಹಾಕ ಅವನ ಹೆಗ್ಲ ಮೇಲೆ. ಲೋ, ಆ ಕಡೆ ಹಿಡ್ಕೊ ಅವನ್ನ.
ನೋಡಿ ತುಂಬಾ ಹಿಡ್ಕೋತೆ ಹಿಡ್ಕೋತೆ.
ಓಯ್ ಹಂಗೆ
ಹಾ ಹಿಡ್ಕೋ, ನನ್ ಕೈ ಹಿಡ್ಕೋ, ನನ್ ಕೈ ಹಿಡ್ಕೋ. ಸಾಧ್ಯ ಆದ್ರೆ ದಬಾಕೋ.
ಬೆಲ್ಟ್ ಹಾಕೊಳ್ಳಿ sir, seat
seat belt.
Seat belt ಹಾಕು ಬೇಗ, ಸೀಟ್ ಬೆಲ್ಟ್ ಹಾಕು.
ಏಯ್ ಮೀನಾ ಮೀನಾ ಓ ಓ ವಾಕು ವಾಕು ವಾಕ್.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದಕ್ ಮೇಲೆ ಲಿರಿಕ್ಸ್ ಬರಲ್ಲ ಅದೇನು ನೋಡಿ.
ಸಾಕು ಸಾಕು, ನನ್ಗೆ ಬೇಡ, ಸಾಕು ಸಾಕು, ಮುಗೀತು ರೈಡ್ ಮುಗೀತು.
ಇದನ್ನ ನಾವೆಲ್ಲ ಬೇಕು ಅನ್ನೋ ತರಲ್ಲ. ಬಾರೋ ಏಯ್ ಬೈ ಬಾ ಹತ್ತು ಮುಗೀತು ರೈಡ್.
Bye guys.
ಅಷ್ಟೇ ಅಲ್ಲದೆ ಮೋಸ್ಟ್ ಫೇವ್ರೆಟ್ ಹಾರ್ಸ್ ರೈಡಿಂಗ್ ಇತ್ತು ಕಣ್ರಿ. ಇದಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಮಿಸ್ ಮಾಡ್ಕೋಬೇಡಿ.
ನಿಮ್ಗೆ ಆಲ್ರೆಡಿ ಗೊತ್ತು, ಜಿಪ್ಲೈನಲ್ಲಿ ಒಂದಷ್ಟು ಜನ ಬಿದ್ದಿದ್ರು. ಬಟ್ ಇಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಇದ್ದೇ ಇರುತ್ತೆ. ಒಂದು ವೇಳೆ ಬಿದ್ದರೆ ಇವರು ಮತ್ತು ಅವ್ರ ಟೀಮು ಇಪ್ಪತ್ತು ಲಕ್ಷ ಸಹಾಯಧನ ಮಾಡ್ತಾರೆ.
ಸರಿ ಆಯ್ತು ಸರ್, ಮಾಡ್ತೀವಿ ಮಾಡ್ತೀವಿ.
ಇನ್ನೇನು ಮತ್ತೆ ಏನು ನನ್ನ ವರ್ತಿಗೆ ಇಪ್ಪತ್ತು ಲಕ್ಷ ಆದ್ರೂ ಬೇಡವಾ?
ನಮ್ದು ಸರ್ಟಿಫಿಕೇಟ್ ಇದೆ, ಮಾಡ್ತೀವಿ.
ಇಪ್ಪತ್ತು ಲಕ್ಷ ಅಷ್ಟೇನಾ?
ಅಷ್ಟೊಂದ ಬ್ರೋ?
ಹ್ಞೂ ಇನ್ನೇನು.
ಅಷ್ಟೇನಾ?
ಏ ನಾವೇನೋ ಎರಡು ರೂಪಾಯಿ ಅನ್ಕೊಂಡೆ.
ಹ್ಞೂ ನೋಡಿ, ಈ ಥರ ಬೇಜವಾಬ್ದಾರಿ ಇನ್ನು ನೋಡಿ, ಹುಡುಗರು ನೋಡಿ, ಬೇಜವಾಬ್ದಾರಿ ಕೆಲಸ. ಕಸ್ಟಮರ್ ಬಂದ್ರೆ ಏನಲ್ಲೋ ಎತ್ತಲ್ಲೋ ಹೊಡೆಯಲ್ಲೋ ಅಂತ ಹೊಡೆಯಕ್ಕೆ ಬರ್ತಾರೆ. ಈ ಥರ ಎಲ್ಲ ಮಾಡಕ್ ಹೋಗ್ಬಾರ್ದು.
ಸರ್ ಇಪ್ಪತ್ತು ಲಕ್ಷ ಉಳಿಸ್ಬೇಕಾ?
ಹಾಂ ಹಾಂ
ಫಸ್ಟೇ ಬೀಳ್ಸ್ಬಿಡಿ, ಹೋಗ್ಬಿಡ್ಲಿ.
ಲಾಕ್ ಮಾಡಿದ್ರೆ ಬೀಳಿಸ್ಬಿಡಬೇಕು ಅಷ್ಟೇ.
ಸೊ ಇದು ನಾವೇ ಎತ್ಕೊಂಡು ಹೋಗ್ಬೇಕು.
ಬನ್ನಿ ಬ್ರದರ್ ನೀವು.
ಬೇರೆ ಕಡೆ ಆದ್ರೆ ಅವರೇ ಎತ್ಕೊಂಡ್ ಬರ್ತಾರೆ, ಇವ್ರು ನಮ್ಮನ್ನೇ ಎತ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ.
ನಿಮ್ ನಿಮ್ದು ಮಾತ್ರ ಲೂಸ್ ಇದೆಯಲ್ಲ ಇದು.
ಲೋ ಮಚ್ಚ, ಈಗೆಲ್ಲ ಹೆದರ್ಸ್ಬೇಡ ಮಚ್ಚ, ಮೊದಲೇ ಜಿಪ್ ಲೈನ್ ಸವಾಸ ಮೊದಲೇ ಜಿಪ್ ಲೈನ್ ಸವಾಸ ಬೇಡ.
ಅಣ್ಣ ಹಿಡ್ಕೊಳ್ಳೋಣ.
ಸೊ ಎಲ್ಲರೂ ಇಟ್ಕೊಂಡಿದೀವಿ. ಲೋ ಅದು ಯಾವುದೋ ವರ್ಸ್ಟ್ ಕೇಸಸ್ ಅಲ್ಲಿ ಆಗಿರೋದು, ನಾವು ರಿಸ್ಕ್ ತಗೊಳ್ಳೋಣ ಆಯ್ತಾ.
ಅಣ್ಣ ನಂಗೆ.
ಇಲ್ಲಿ ಬಂದಿದ್ದೀವಿ, ನಾವು ಎಂಜಾಯ್ ಮಾಡಬೇಕು. ಜೀವನ ಇರೋದು ಎಂಜಾಯ್ಮೆಂಟ್ ಅಷ್ಟೇ. ನೀನು ಎಂಜಾಯ್ ಮಾಡಿಲ್ಲ ಅಂದ್ರೆ ಇದ್ರೇನು ಬದುಕಿದ್ರೇನು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಿದ್ದದ್ನೇ ಹೋದ್ರೆ ಏನು ಯೂಸ್ ಇಲ್ಲ ಅಲ್ವಾ?
ಏನು ಯೂಸ್ ಲೋ. ನೀನೇನೋ ಹಾಕೊಡ್ತಿದ್ಯಲ್ಲ ಕಿಶೆ ಕೊಟ್ಟಿ ಬಾ.
ಪೃಥ್ವಿ ಹುಷಾರಪ್ಪ, ಆಮೇಲೆ ಮಾತಾಡ್ಕೊಂಡು ಬಿಟ್ಬಿಡಿ ಆಮೇಲೆ.
ಖಂಡಿತವಾಗ್ಲೂ ಆರ್ ಜಿ ರೆಸಾರ್ಟ್ ಒಂದು ಕ್ರೇಜಿ ಲೊಕೇಶನ್ನು, ಫ್ಯಾಮಿಲಿ ಹಾಗೂ ಡೇ ಔಟ್ಗೆ ಸೂಪರ್ ಜಾಗ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಇಲ್ಲಿನ ರೂಮ್ಸ್ ಆಗಿರ್ಬೋದು, ಅಕೊಮಡೇಷನ್ ಆಗಿರ್ಬೋದು, ತುಂಬ ತುಂಬ ಕಡಿಮೆ ಬೆಲೆ ದರದಲ್ಲಿ ಸಿಗ್ತಿದೆ. ಆ್ಯಂಡ್ ನನ್ನ ಪ್ರೋಮೋ ಕೋಡ್ನ ಯೂಸ್ ಮಾಡಿದ್ರೆ ಅಥವಾ ನನ್ನ ವೀಡಿಯೋನ ರೆಫರ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಟೆನ್ ಪರ್ಸೆಂಟಿಂದ ಫಿಫ್ಟೀನ್ ಪರ್ಸೆಂಟ್ವರೆಗೂ ಆಫರ್ ಕೊಟ್ಟೇ ಕೊಡ್ತಾರೆ.
ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಹೇಗನ್ಸ್ತು ಎಲ್ಲರಿಗೂ? ಸೊ ನೀವು ಕೂಡ ಮಿಸ್ ಮಾಡದೆ ಆರ್ ಜಿ ರೆಸಾರ್ಟ್ಗೆ ಬರಬೇಕು. ಕೊನೆಯದಾಗಿ ನೀವೆಲ್ಲರೂ ಸೊ ಏನ್ ಏನು ಏನು ಹೇಳಿ ಅಂಕಲ್, ವಿಸಿಟ್ ಕೊಡಿದ್ರಾ? ಸೊ ನೀವೆಲ್ಲ ಮಾಡ್ಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಗಂಟೆ ಗಂಟೆ ಇವ್ ನೋಡಿತಾರೆ, ದಯವಿಟ್ಟು ಹೊಡೆದುಕೊಳ್ಳಿ.